ಕತ್ತಾಳೆ ಗಡ್ಡೆ ತಿನ್ನೋದ್ರಿಂದ ಏನು ಆಗಲ್ಲ, ಅದನ್ನ ತಿಂದು ಯಾರು ಸತ್ತಿಲ್ಲ ಅಂತ. ಸಂತೋಷ ಬ್ರದರ್, ಯಾರು ಸಾಯೋದು ಬೇಡ. ನಾವು ಆ ಲೈವ್ನ ಮಾಡಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಅದನ್ನ ಎಲ್ಲಿ ಬೆಳೀತಾರೆ, ಹೇಗೆ ಬೆಳೀತಾರೆ ಅಂತ ಜನಕ್ಕೆ ನೀಟಾಗಿ ತೋರಿಸ್ಬೇಕಾಗಿತ್ತು. ಯಾಕಂದ್ರೆ ಜನ ಅದನ್ನ ನೋಡಿ ತಿನ್ಬೇಕು ಪಾಪ. ಯಾಕಂದ್ರೆ ನಮ್ಮ ಬೆಂಗಳೂರಲ್ಲಿ ಅಮಾಯಕ ಜನ ಹೆಂಗಂದ್ರೆ ಉಪ್ಪು ಖಾರ ಹಾಕಿ ಕೊಟ್ಬಿಟ್ಟು ಏನ್ ಕೊಟ್ಟರು ತಿನ್ಬಿಡ್ತಾರೆ. ಈಗ ಬೇಕಾದ್ರೆ ಈ ಎಲೆನ ನಾನು ಕುಯ್ದ್ಬಿಟ್ಟು ಈ ಎಲೆಗೆ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಯಾಕಂದ್ರೆ ನೋಡಿ ಎಷ್ಟು ಹಸಿರಾಗಿ ಕಾಣಿಸ್ತಾ ಇದೆಯಲ್ಲ, ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಇದನ್ನ ತಿನ್ನಿ, ಅಥವಾ ಇದನ್ನ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಅಥವಾ ಇದನ್ನ ನೀವು ಊಟದ ಜೊತೆನಲ್ಲಿ ಸ್ನಾಕ್ಸ್ ತರ ಉಪ್ಪಿನಕಾಯಿ ತರ ತಿನ್ನಿ ಅಂದ್ರು ನಮ್ ಜನ ಪಾಪ ತಿನ್ಬಿಡ್ತಾರೆ. ಯಾಕಪ್ಪ ಅಂದ್ರೆ ನಮ್ ಜನಕ್ಕೆ ಅಷ್ಟೊಂದು ಮನಸ್ಥಿತಿ ದಡ್ಡತನದಲ್ಲಿದೆ. ಹಿಂಗೆ ಇರ್ಕೊಳ್ಳಿ, ಹಂಗಿಡಿ ಬೆಳ್ಳ ಇದು. ಹಂಗಾಗಿ ಆ ಕತ್ತಾಳೆ ಗಿಡನ ಎಲ್ಲಿ ಬೆಳೀತಾರೆ ಯಾರು ಹೇಳ್ತಾರೆ, ಯಾರು ಮಾರುವಂತವ್ರು ಹೇಳ್ತಾರೆ, 12 ವರ್ಷ ಇದು ಕಾಡಿನಲ್ಲಿ ಬೆಳೆಯುತ್ತಂತೆ. 12 ವರ್ಷಗಳ ಕಾಲ, 20 ವರ್ಷಗಳ ಕಾಲ ಭೂಮಿ ಒಳಗಿರುತ್ತಂತೆ. ಭೂಮಿ ಒಳಗಿಂದ ಆಮೇಲೆ ಇವ್ರು 20 ವರ್ಷ ಆದ್ಮೇಲೆ ಇವ್ರು ಹೋಗಿ ಅಲ್ಲಿ ಬೆಳೆ ಬೆಳೆದಿರ್ತಾರೆ 20 ವರ್ಷಕ್ಕೆ ಮುಂಚೆ. ಆ ಬೆಳೆ ಬಂದ್ಮೇಲೆ 20 ವರ್ಷ ಆದ್ಮೇಲೆ ಈ ಕತ್ತಾಳೆ ಗಡ್ಡೆನ ತಗೊಂಡ್ ಬಂದು ಜನಕ್ಕೆ ಹೀಟ್ ಆಗ್ಬಾರ್ದು, ಮೂಲವ್ಯಾಧಿ ಆಗ್ಬಾರ್ದು, ಅದಾಗ್ಬಾರ್ದು, ಇನ್ನೊಂದಾಗ್ಬಾರ್ದು ಅಂತೇಳಿ ಸುಳ್ಳು ಹೇಳ್ಕೊಂಡು ಅದನ್ನ ವ್ಯಾಪಾರ ಮಾಡ್ತಾರೆ. ಒಂದು ಎಲೆಗೆ, ಒಂದು ಎಲೆ ಟೈಪ್ ನಲ್ಲಿ ಕಟ್ ಮಾಡುವಂತ ಒಂದು ಪೀಸ್ಗೆ 20 ರೂಪಾಯಿನ ಚಾರ್ಜಸ್ ಮಾಡ್ತಾರೆ. ಈ ಕಸದಲ್ಲಿ ಸಿಗುವಂತ ಈ ಕತ್ತಾಳೆ ಗಿಡ ತಿಂದ್ರೆ ಮನುಷ್ಯ ಅವನ ಆರೋಗ್ಯ ಏನಾಗುತ್ತೆ ಅನ್ನೋ ಕಾಮನ್ ಸೆನ್ಸ್ ಇದೆಯಾ ನಮ್ ಜನಕ್ಕೆ? ದಯವಿಟ್ಟು ಈ ವಿಡಿಯೋನ ಎಲ್ಲ ವೀಕ್ಷಕರು, ಸಾರ್ವಜನಿಕರು ದಯವಿಟ್ಟು ಶೇರ್ ಮಾಡಿ. ಎಷ್ಟೋ ಜನ ಹಾಕ್ತಿರಲ್ಲ ಕಮೆಂಟ್ಗಳು ಮನೇಲಿ ಕೂತ್ಕೊಂಡು, ನೀವೆಲ್ಲ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಇದೇ ಕತ್ತಾಳೆ ಗಡ್ಡನ ನೀವು ತಿನ್ನಿ. ನೀವು ಒಂದು ವಾರ ಚೆನ್ನಾಗಿ ತಿಂದ್ಬಿಟ್ಟು ಹೀಟ್ ಕಮ್ಮಿ ಆದ್ಮೇಲೆ ಬಂದು ನಮ್ಗೆ ಹೇಳಿ. ಒಂದ್ ವೇಳೆ ಬದುಕಿದ್ರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸತ್ರ ಯಾರೇನು ಮಾಡೋಕ್ಕಾಗಲ್ಲ. ಯಾರೋ ಒಬ್ಬ ಕಮೆಂಟ್ ಹಾಕಿದ್ದ, ನಮ್ಮ ತಾತ ಮುತ್ತಾತ ಆಗಿನ ಕಾಲದಲ್ಲಿ ಇದನ್ನ ತಿಂದು ಬದುಕ್ತಿದ್ರು. ನಿಮ್ಮ ತಾತ ಮುತ್ತಾತ ಅವಾಗ 70 ವರ್ಷ, 80 ವರ್ಷ, 100 ವರ್ಷ ಗಂಟ ಬದುಕ್ತಿದ್ರು. ಆದ್ರೆ ಈಗ ಎಲ್ಲಾನು ಕೆಮಿಕಲ್. ಯಾಕಪ್ಪ ಅಂದ್ರೆ ಒಂದು ಅನ್ನ ಇರ್ಬೋದು, ಅಥವಾ ಒಂದು ತರಕಾರಿ ಇರ್ಬೋದು, ಒಂದು ಸೊಪ್ಪಿರ್ಬೋದು, ಕಾಳು ಕಡಿ ಪ್ರತಿ ಒಂದನ್ನು ಕೆಮಿಕಲ್ ಹಾಕಿ ಬೆಳೆಯೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ಮನುಷ್ಯನ ಆರೋಗ್ಯ ಮತ್ತೆ ಮನುಷ್ಯನ ಆಯಸ್ಸು ಎರಡು ಕಮ್ಮಿ ಆಗ್ತಾ ಬರ್ತಾ ಇದೆ. ಈ ಕತ್ತಾಳೆ ಗಡ್ಡೆ ತಿಂದ್ರೆ ಒಳ್ಳೇದಾಗತ್ತೆ ಅನ್ನೋದಾದ್ರೆ ನಿಮ್ಮ ತಾತ ಮುತ್ತಾತಂದ್ರೆ ತಿಂದ್ರಲ್ಲ, ನೀವು ಇನ್ಮೇಲೆ ಅನ್ನ ತಿನ್ನೋದ್ ಬಿಟ್ಬಿಟ್ಟು, ಮುದ್ದೆ ತಿನ್ನೋದ್ ಬಿಟ್ಬಿಟ್ಟು ಈ ಕತ್ತಾಳೆ ಗಡ್ಡೆನ ತಿಂದು ಜೀವನ ಮಾಡಿ. ಆವಾಗ ನಿಮಗೆ ನಿಮ್ಮ ಆರೋಗ್ಯದ ಮೇಲೆ ಏರುಪೇರು ಆಗಿರೋ ತಿಳಿಯುತ್ತೆ. ಬಿಟ್ಬಿಟ್ಟು ಏನೋ ಕೆಲಸ ಇಲ್ಲ, ಮಾಡಕ್ಕೆಲ್ಲ ಕೆಲಸ ಇಲ್ಲ ಅಂದ್ಬಿಟ್ಟು ಮನೇಲಿ ಕುತ್ಕೊಂಡು ಯಾವ್ದೋ ಕಮೆಂಟ್ಗಳು ಹಾಕೋದಲ್ಲ. ಜಾಗೃತರಾಗಿ ಸಾರ್ವಜನಿಕರೆಲ್ಲ ಇನ್ನು ಮುಂದೆ ಜಾಗೃತರಾಗಿ ಯಾರೇ ಈ ತರ ಗಡ್ಡೆಗಳನ್ನ ಮಾರಕ್ ಬಂದ್ರೆ ಅವ್ರುಗಳಿಗೆ ಮಕ್ಕಳಿಗೂ ಓಡಿಸುವಂತ ಕೆಲಸ ಮಾಡಿ. ಇದ್ರ ವಿಚಾರವಾಗಿ ನಮ್ಮ ಅಧ್ಯಕ್ಷ ರಾಮೇಗೌಡರು, ಬೆಂಗಳೂರು ಸಾರಥಿ ಸೇನೆ ಅಧ್ಯಕ್ಷ ಎರಡು ಮಾತು ಮಾತಾಡ್ತಾರೆ.
ಇಲ್ಲ, ನಿಮ್ದೊಂದು ಪ್ರಶ್ನೆ ಇದೆ ನನಗೆ. ನೀವು ಬೆಂಗಳೂರಿಂದ ಮೂಲತಃ ಇಲ್ಲಿಗೆ ನಿನ್ನೆ ಒಂದು ಲೈವ್ ಮಾಡಿದ್ರಿ, ಆ ತಿಳ್ಸಕ್ಕೆ ಇಲ್ಲಿಗೆ ಬಂದ್ರಾ? ಜನ ತಿಳಿಸ್ಬೇಕು.
ಹೌದು, ಈ ಕತ್ತಾಳೆ ಗಿಡದ ಬಗ್ಗೆ ಕೆಲವರು ಒಳ್ಳೆ ಕಮೆಂಟ್ ಹಾಕಿದ್ರು, ತಾತ ಮುತ್ತಾತ ಎಲ್ಲ ತಿಂತಿದ್ರಂತೆ ಅಂತ. ನಮಗೂ ಶಾಕ್ ಆಯ್ತು. ಯಾಕಂದ್ರೆ ನಾವು ಮಾಡುವಂತ ಲೈವ್ನಲ್ಲಿ ನಾವೇನಾದ್ರೂ ಗೊತ್ತಿದ್ದು ಗೊತ್ತಿಲ್ಲದೆ ಏನೋ ತಪ್ಪು ಮಾಡ್ಬಿಟ್ವಾ, ಏನಾಯ್ತು ಅಂತ ನನಗೊಂದು ಪ್ರಶ್ನೆ ಮೂಡ್ತಾ ಇತ್ತು. ಅದಕ್ಕೆ ಸುಮಾರು ನನ್ನ ಸ್ನೇಹಿತರಿಗೆ ಕಾಲ್ ಮಾಡಿದ್ದೆ, ಮತ್ತೆ ಮೆಸೇಜ್ ಮಾಡಿದ್ದೆ, ಈ ಗಿಡ ಎಲ್ಲಿ ಬೆಳೀತಾರೆ ಎಲ್ಲಿ ಅಂತ ಹೇಳಿದಾಗ ಈ ಚಿಕ್ಕಬಳ್ಳಾಪುರದಿಂದ ಮುಂದೆಗಡೆ ಬಾಗೇಪಲ್ಲಿ ಹತ್ತತ್ರ ಇದು ಬೆಳೆದಿದೆ ರೋಡ್ ಸೈಡ್ ನಲ್ಲಿ ಅಂತ ನನ್ಗೆ ಯಾರೋ ಒಬ್ರು ಮಾಹಿತಿ ಕೊಟ್ಟಿದ್ರು.
ಅಲ್ಲ, ಇಲ್ಲಿ ಲೈಟ್ ನೋಡಿ ಚಂದ್ರಣ್ಣ, ಎಷ್ಟು ಹೈಟ್ ಆಗಿದೆ ಇದು. ಮರದ ತರನೇ ಕೂಡ ಇದು ಒಂದು ಲೆಂತ್ ಬೆಳೀತದೆ.
ಹೌದು, ಅಲ್ಲ ಅದು ಬೆಳೆದಿರೋಂತ ಜಾಗ ಹೊಲದಲ್ಲಿ ತೋಟದಲ್ಲಿ ಬೆಳೆದಿದ್ರೆ ಏನೋ ತಿನ್ಬೋದು, ಒಳ್ಳೆ ವಸ್ತು ಅನ್ಬೋದು.
ಇದು
ಇದು ರೋಡ್ ಸೈಡ್ ನಲ್ಲಿ ಬೆಳೆದಿರೋದು. ಇಲ್ಲಿ ಯಾರ್ಯಾರು ಏನೇನ್ ಗಲೀಜು ಮಾಡಿರ್ತಾರಂತ ಗೊತ್ತಿಲ್ಲ. ಮತ್ತೆ ಇದು ನಿಜವಾಗ್ಲೂ ಒಳ್ಳೇದೇ ಆಗಿದ್ರೆ ರೋಡ್ ಸೈಡ್ ನಲ್ಲಿ ಯಾಕೆ ಬೆಳೀತಾರೆ? ಹೊಲದಲ್ಲಿ ಬೆಳೀತಾ ಇದ್ರು.
ಅಲ್ಲ, ರೈತರು ಇದ್ರೆ ಎಷ್ಟೊಂದು ಬಿಸಾಕ್ತಾರೆ.
ಹೌದು, ರೈತರು. ಆಮೇಲೆ ಕೆಲವು ಜನ ಕಮೆಂಟ್ ಹಾಕಿದ್ರು, ಅವ್ರ ಹಳ್ಳಿಗಳ ಕಡೆಯಲ್ಲಿ ಗ್ರಾಮಸ್ಥರು, ಹಳ್ಳಿ ರೈತರು ಇದನ್ನ ಹಂದಿಗೆ ಹಾಕ್ತಾರಂತೆ, ಮತ್ತೆ ಅದು ಹಸು ಕೊಂಬಿಗೇನೋ ಇದಕ್ಕೆ ಯೂಸ್ ಮಾಡ್ತಾರಂತೆ. ಏನಕ್ಕೆ ಅದು?
ಅದು ಹೇಳ್ತಾರೆ ಅಧ್ಯಕ್ಷ. ಇವಾಗ ಅಧ್ಯಕ್ಷ, ನೀವು ಮೂಲತಃ ರೈತರು, ನೀವು ಬಹಳ ವ್ಯವಸಾಯ ಮಾಡಿದಿರಾ, ಮತ್ತೆ ನೀವು ವ್ಯವಸಾಯ ಕುಟುಂಬನೂ ಕೂಡ ಹೌದು. ಇದ್ರ ಬಗ್ಗೆ ನಿಮ್ಮ ತಂದೆಯವರು ಮಾಡ್ತಿದ್ರು, ನಿಮ್ಗೆ ಐಡಿಯಾ ಇದೆ, ತಿಳಿಸ್ಕೊಡ್ಬೋದಾ?
ನಮಸ್ಕಾರ. ಇವಾಗ ಇದೇನು ಅಂದ್ರೆ ನಾವು ಇದು ಭೂತಾಳೆ ಅಂತೀವಿ, ಇದು ಭೂತಾಳೆ ಗೆಡ್ಡೆ. ಈಗ ಇದನ್ನೆಲ್ಲ ನಾವು ಕೂದ್ಬಿಟ್ಟು ಇದನ್ನ ದಾರ ಮಾಡ್ತೀವಿ. ಇದು ಏನ್ ಸುತ್ತಿ ದಾರ ಇರುತ್ತೆ ಅದನ್ನ ಒಣಗಿಸ್ಬಿಟ್ಟು ಇದನ್ನ ದಾರ ಮಾಡಿ ನಾವು ಚೀಲಗಳಿಗೆ ಮತ್ತೆ ರಾಗಿ ಕಟ್ಟೋಕೆ ಅದೆಲ್ಲ ನಾವು ಯೂಸ್ ಮಾಡ್ತೀವಿ. ಇದು ರಸ ಕೈಗೆ ಬಿದ್ರೆ ನವೆ ಬರುತ್ತೆ ಇದು. ಮತ್ತೆ ಇದನ್ನ ಒಂದು ಅದನ್ನ ಬೇರೆ ಸಮೇತ ಕಿತ್ತು ನಾವು ದನಗಳಿಗೆ ಪಾಠ ಮಾಡೋಕೆ ಏನ್ ನಾವು ನೊಗ ಕಟ್ಟಿ ರೂಢಿ ಮಾಡ್ತೀವಿ, ಎಗ್ಲು ಮಾಡೋಕೆ ಇದನ್ನ ಕಟ್ತೀವಿ.
ಯಗ್ಲು ಮಾಡೋಕ್ಕೆ,
ಇದು ಏನು ಇಲ್ಲ, ಹೊಲದಲ್ಲಿ ನಾವು ಬಿದ್ದು ಕಿತ್ತಾಕ್ಬಿಡ್ತೀವಿ. ಇದೇನಿದ್ರು ತೇವರಿಗಳಲ್ಲಿ ಈ ತರ ಪರ್ಕ್ಲುಗಳಲ್ಲಿ ಆ ತರ ಮಾತ್ರ ಇದು ಬೆಳೆಯೋದು. ಇದೇನು ನಾವು ಯಾರು ರೈತರು ಇದನ್ನ ಯಾರು ಯಾವ್ದಕ್ಕೂ ಯೂಸ್ ಮಾಡಲ್ಲ, ಅಂದ್ರೆ ದನಿಗೆ ಮಾತ್ರ ಯೂಸ್ ಮಾಡ್ತೀವಿ. ಇದನ್ನ ಒಣಗಿಸಿ ದಾರ ಚೀಲಗಳಿಗೆ ಮತ್ತೆ ರಾಗಿ ಕಟ್ಟಕ್ಕೆ ಭತ್ತ ಕಟ್ಟಕ್ಕೆಲ್ಲ ನಾವು ಅವಾಗ ಯೂಸ್ ಮಾಡ್ತಿದ್ವಿ. ಇವಾಗ ಯಾರು ಇವಾಗ ಮಾಡ್ತಾ ಇಲ್ಲ, ಎಲ್ಲ ಸುತ್ತಲಿ ಮಾಡ್ಕೊಂಡಿದ್ದಾರೆ ಇವಾಗ.
ಹಗ್ಗ ಮಾಡೋಕೆ, ಹಗ್ಗನ ಮಾಡೋರು.
ಇದು ಎಲ್ಲ ಈಗ ಯಾರು ಹಿಂದಿನ ಕಾಲದೆಲ್ಲ ಮುಗೀತು, ಇವಾಗ ಯಾರು ಯೂಸ್ ಮಾಡಲ್ಲ. ಹಾಗೆ ಏನು ನಿನ್ನೆ ಒಂದು ಲೈವ್ ಮಾಡಿದ್ರು ನಮ್ಮ ಚಂದ್ರಣ್ಣವರು, ಇದು ಅದು ಭೂತಾಳೆಗೆಡ್ಡೆ, ಇದು ದಪ್ಪ ಆಗುತ್ತೆ. ಇದು ದಪ್ಪ ಆದ್ಮೇಲೆ ಅವ್ರು ಏನ್ ಮಾಡ್ತಾರೆ, ಕಿತ್ಕ ಬಂದು ಒಂದು ಬಿಸ್ನೆಸ್ ತರದಲ್ಲಿ ದುಡ್ಡು ಮಾಡ್ತಾ ಇದಾರೆ ಅಷ್ಟೇ. ಇದು ಯಾಕೆಂದ್ರೆ ಇದನ್ನ ಒಂದು ಸರ್ಕಾರ ಆಗ್ಲಿ ಒಂದು ಆರೋಗ್ಯ ಅಧಿಕಾರಿಗಳು ಇದ್ರ ಬಗ್ಗೆ ಬೇಕಾದ್ರೆ ಗಮನ ಹರಿಸಿ ಅದು ಆರೋಗ್ಯಕ್ಕೆ ಒಳ್ಳೇದ ಕೆಟ್ಟದ್ದ ಅದನ್ನ ಬೇಕಾದ್ರೆ ಅವರು ಕೂಲಂಕುಷವಾಗಿ ಒಂದು ಚರ್ಚೆ ಮಾಡಿದ್ರೆ ಒಂದು ಏನದು ಟೆಸ್ಟಿಂಗ್ ಕಳ್ಸಿದ್ರೆ ಗೊತ್ತಾಗುತ್ತೆ ಅದು ಆರೋಗ್ಯಕ್ಕೆ ಯಾವ ರೀತಿ ಅಂತ. ಇಲ್ಲಿ ಏನು ಅಂದ್ರೆ ಜನಗಳನ್ನ ಯಾಮಾರಿಸ್ತಾ ಇದ್ದಾರೆ. ಯಾಕೆಂದ್ರೆ ಬೆಂಗಳೂರಿನಲ್ಲಿ ಏನ್ ಹಾಕೊಟ್ರು ಒಂದು ಉಪಕಾರ ಹಾಕೊಟ್ರೆ ರುಚಿ ಸಿಗುತ್ತೆ ಅಂತ ತಿಂತಾರೆ. ಇದನ್ನ ನಾವ್ ಯಾವತ್ತೂ ಕೂಡ ನಮ್ಮ ಈ ಒಂದು ನಾವು ಹುಟ್ಟಾಗಿಂದ ಇವತ್ತಿನವರೆಗೂ ಕೂಡ ನಾವು ಈ ತರ ನೋಡಿಲ್ಲ. ಬೆಂಗಳೂರಿನಲ್ಲಿ ಇದನ್ನೊಂದು ದಂಧೆ ಮಾಡ್ಕೊಂಡಿದ್ದಾರೆ.
ಅಲ್ಲ, ಇನ್ನೊಂದು ಪ್ರಶ್ನೆ ಏನ್ ಗೊತ್ತಾ ಅಧ್ಯಕ್ಷರೇ, ಇಲ್ಲೂ ಬಹುತೇಕ ಕನ್ನಡಿಗರಿಗೆ ಅರ್ಥ ಆಗುತ್ತೆ, ಇದು ಹಿಂದಿಯವ್ರಿಗೆ ಹೆಂಗ್ ಅರ್ಥ ಆಗುತ್ತೆ ನನ್ನ ಪ್ರಶ್ನೆ.
ಹಿಂದಿಯವರಿಗೆ ಏನು ಅವ್ರಿಗೇನು ಇದ್ರ ಮೂಲನೇ ಗೊತ್ತಿಲ್ಲ.
ಹಿಂದಿ ಅವ್ರಿಗೆ ನೋಡಿ, ಹಿಂದಿ ಅವ್ರು ಹೆಂಗ್ ಗೊತ್ತಾ, ಅವ್ರಿಗೆ ಯಾರ್ ಸತ್ರು ಪರವಾಗಿಲ್ಲ, ಅವ್ರಿಗೆ ಇರೋಕೆ ಮನೆ, ತಿನ್ನೋಕೆ 3 ಹೊತ್ತು ಅನ್ನ, ಮೂಟೆಗಟ್ಲೆ ಆಲೂಗಡ್ಡೆ, ಕೆಜಿಗಟ್ಲೆ ಗೋಧಿ ಹಿಟ್ಟು, ಅರ್ಶಿನ ಪುಡಿ ಒಂದ್ 1/4 ಕೆಜಿ, ಇನ್ನು ಸಾಸಿವೆ ಎಣ್ಣೆ ನಾವೆಲ್ಲ ಮೈಕೈ ನೋವು ಯೂಸ್ ಮಾಡ್ತೀವಿ. ಇವ್ರು ಅದನ್ನೇ ತಿಂದು ವಾಯು ನೋವು ಎಲ್ಲ ನೋವು ಕಳ್ಕೊಂಡು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ತಿಂಗಳಾನುಗಟ್ಲೆ ಬಿಸ್ನೆಸ್ ಮಾಡ್ಕೊಂಡು ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡ್ಕೊಂಡು ಅವ್ರ ಊರುಗಳಿಗೆ ಹೋಗ್ಬಿಡ್ತಾರೆ.
ಮತ್ತೆ ಇವ್ರು ಸಂಪಾದನೆ ಮಾಡಿದ ದುಡ್ಡಿನಲ್ಲಿ ಇವರು ಚಟಕ್ಕೆ ಮುಕ್ಕಾಲು ಭಾಗ ಖಾಲಿ ಮಾಡ್ಬಿಡ್ತಾರೆ. ಅವಾಗ ಏನ್ ಮಾಡ್ತಾರೆ, ಮತ್ತೆ ಊರಿಗೆ ಹೋಗ್ಬೇಕು, ದುಡ್ಡಿನ ಅವಶ್ಯಕತೆ ಇದ್ದಾಗ ಕಳ್ತನಗಳಿಗೆ, ರ್ಯಾಬ್ರಿಗಳಿಗೆ, ಇನ್ನು ಬೇರೆ ಬೇರೆ ವಿಚಾರಗಳಿಗೆ ಇಳಿದು ಬಿಡ್ತಾರೆ ಇವರು. ಆಮೇಲೆ ಏನಾಗುತ್ತೆ, ಈ ತರ ಯಾವ್ದೋ ಒಂದು ಭೂತಾಳೆ ಗಡ್ಡೆನೋ ಇಲ್ಲ ಪಾನಿಪುರಿನಲ್ಲಿ ಏನಾದ್ರೂ ಒಂದು ವಿಷಪೂರಿತವಾದಂತ ಕೆಮಿಕಲ್ನ ಹಾಕೋದು, ಮತ್ತೆ ಯಾವ್ದಾದ್ರು ಒಂದು ಈ ಔಷಧಿಗಳು ಬರುತ್ತೆ, ನೀವು ನೋಡಿರ್ಬೋದು ರೈಲ್ವೆ ಸ್ಟೇಷನ್ಗಳಲ್ಲಿ ಟ್ರೈನ್ನಲ್ಲಿ ಪ್ರಯಾಣ ಮಾಡುವಂತ ಚಾಲಕರಿಗೆ ಮೊದಲನೇದಾಗಿ ಇದು ಎಚ್ಚರಿಕೆ ಇರಲಿ. ಯಾಕಪ್ಪ ಅಂದ್ರೆ ಒಂದು ಕೆಮಿಕಲ್ ಬಾಟ್ಲ್ ಬರುತ್ತೆ, ಆ ಬಾಟ್ಲ್ನಲ್ಲಿ 5 ml ನ ಒಂದು ಬಕೆಟ್ ಹಾಕಿದ್ರೆ ಕೆಮಿಕಲ್ನ ಅದು ಹಾಲಾಗುತ್ತೆ. ಅದು ಯಾವ ರೀತಿ ಹಾಲಾಗುತ್ತೆ ಅಂದ್ರೆ ಯಾವುದೇ ರೀತಿಯಾದಂಥ ಸ್ಮೆಲ್ ಇರಲ್ಲ ಅದರಲ್ಲಿ. ಆದ್ರೆ ರೈಲ್ವೆ ಸ್ಟೇಷನ್ ಬಹುತೇಕ ಕ್ಯಾಂಟೀನ್ಗಳಲ್ಲಾಗ್ಬೋದು, ಯಾರು ಈ ಹಿಂದಿ ವಾಲಗಳು ಚಾಯ್ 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 ಅನ್ಕೊಂಡ್ ಬರ್ತಾರೋ ಈ ಚಾಯ್ ವಾಲಗಳೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಈ ನಂದಿನಿ ಹಾಲಾಗ್ಲಿ ಇನ್ನೊಂದು ಹಾಲಾಗ್ಲಿ ಆ ಹಾಲಾಗ್ಲಿ ಯೂಸ್ ಮಾಡಲ್ಲ. ಅವ್ರು ಯೂಸ್ ಮಾಡೋದು ಕೆಮಿಕಲ್. ಅವ್ರಿಗೆ ಅವ್ರ ಹೆಂಡತಿ ಮಕ್ಕಳು ಅವ್ರ ತಂದೆ ತಾಯಿ ಚೆನ್ನಾಗಿರ್ಬೇಕು ಅಂದ್ರೆ ಯಾರ ಮನೆನ ಬೇಕಾದ್ರೂ ಸ್ಮಶಾನ ಮಾಡೋದಕ್ಕೆ ರೆಡಿಯಾಗಿರ್ತಾರೆ.
ಇಲ್ಲ
ಯಾಕಂದ್ರೆ 5ರಿಂದ 10 ವರ್ಷದ ಹಿಂದೆ ನೋಡ್ಬೋದಾಗಿತ್ತು, ಕರ್ನಾಟಕ ಬಹಳ ನೆಮ್ಮದಿಯಿಂದ ಇತ್ತು, ಬೆಂಗಳೂರು ಕೂಡ ಅಷ್ಟೇ ನೆಮ್ಮದಿಯಾಗಿತ್ತು. ಎಲ್ಲಾ ಹಿಂದಿ ವಾಲಗಳನ್ನ ನಾವು ಕೆಟ್ಟವರು ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಇವತ್ತು ನಾವು ಕೂಡ ಚಾಲಕರು ಅನೇಕ ಹಿಂದಿ ಗ್ರಾಹಕರನ್ನ ಇಳಿಸ್ತೀವಿ, ಅದ್ರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಏನ್ ಈ ಬೀದಿ ಬದಿ ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮಾಡ್ಕೊಂಡು ಚಾಟ್ ಅಂಗಡಿಗಳನ್ನ ಮಾಡ್ಕೊಂಡು ಈ ಕಲ್ಕತ್ತಾ ಕಾಟಿ ರೋಲ್ ಅಂತಾರೆ, ಇದೆಲ್ಲ ಬಂದು ವಿಷಪೂರಿತವಾದ ಐಟಮ್ಗಳು. ಸೊ ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರು ಇನ್ನು ಮುಂದೆ ಆದರೂ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚೆತ್ಕೊಂಡು ಕನ್ನಡಿಗರ ಹೋಟ್ಲುಗಳಲ್ಲಿ ಊಟ ಮಾಡಿ ಕನ್ನಡಿಗರಿಗೆ ಉದ್ಯೋಗನ ಸೃಷ್ಟಿ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ.
ನೋಡಿ, ಇದೇ ಬೆಂಗಳೂರಿನಲ್ಲಿ ಏನು ಹಿಂದಿ ವಾಲಗಳು ಒಂದು ಬಿಸ್ನೆಸ್ ಅಂತ ದಂಧೆ ಇಟ್ಕೊಂಡಿದಾರೋ ಇದೇ ಇದು. ಯಾವುದೇ ಕಾರಣಕ್ಕೂ ನೋಡಿ ಮುರಿಯಲ್ಲ ಇದು, ಫುಲ್ಲು ಗಟ್ಟಿ ಇದೆ ಇದು. ಇದೆಲ್ಲ ಬೀಜಗಳು ನೋಡಿ ಉದುರುತ್ತೆ.
ಅಲ್ಲಿ ಕೆಳಗಡೆ ಇದನ್ನ ಅಗದ್ರೆ
ಇದು ನೋಡಿ, ಇದು ಫುಲ್ಲು ಮರ. ಇದೇನು ಈಗ ನೀಲಗಿರಿ ಮರ ಇದೆಯೋ ಅದೇ ತರ ಇದು. ಇದು ಯಾವ್ದೇ ಕಾರಣಕ್ಕೂ ನೋಡಿ ಎಷ್ಟೇ ಇದು ಮಾಡಿದ್ರು ಮುರಿಯಲ್ಲ ಇದು. ಇದು ದೊಡ್ಡ ಮರ ನೋಡಿ, ಎಷ್ಟು ಇದಾದ್ರೂ ಇದು ಮುರಿಯಲ್ಲ ಇದು, ಅಷ್ಟು ಗಟ್ಟಿ ಇದೆ.
ಕೈ ಮೇಲೆ ಇರುವೆಗಳತ್ತಾಗೆ
ಇದೆಲ್ಲ ಏನಂದ್ರೆ ನೋಡಿ, ಇದು ಇವೆಲ್ಲ ಒಣಗಿರೋದು ಇದೆಯಲ್ವಾ, ಇದೆಲ್ಲ ನಾವು ಊರುಗಳಲ್ಲಿ ಹಗ್ಗ ಮಾಡ್ತೀವಿ, ಹಳ್ಳಿಗಳಲ್ಲಿ ಇದೆಲ್ಲ ಹಗ್ಗ ಮಾಡೋದು ಇದು. ಆದ್ರೆ ಇಲ್ಲಿ ಬೆಂಗಳೂರಿನಲ್ಲಿ ಒಂದು ದಂಧೆ ಮಾಡ್ಕೊಂಡು ಜನಗಳನ್ನ ಆರೋಗ್ಯದ ಮೇಲೆ ಒಂದು ಕೆಟ್ಟ ಪರಿಣಾಮ ಬೀರ್ತಾ ಇದ್ದಾರೆ. ಅದು ಯಾಕೆಂದ್ರೆ ಜನಗಳಿಗೆ ಗೊತ್ತಿರಲ್ಲ, ಏನೋ ಇರ್ಬೋದು, ನಮ್ಮ ಆರೋಗ್ಯ ಒಳ್ಳೇದಿರುತ್ತೆ, ಚೆನ್ನಾಗಾಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಅವರು ತಿಂತಾರೆ. ಆದ್ರೆ ನೋಡಿದ್ರೆ ಇದು ಒಂದು ಫುಟ್ಪಾತ್ ಅಲ್ಲಿ ಒಂದು ಕಾಡುಗಳಲ್ಲಿ ಬೆಳೆಯುವಂತ ಗಿಡ ಇದು, ಇದೇನು ಯೂಸ್ ಇಲ್ಲ. ಆದ್ರೆ ಜನಗಳು ಇದನ್ನ ಮುಂದಕ್ಕೆ ಎಚ್ಚರಿಕೆ ತಗೊಂಡು ಇದನ್ನ ಬಗೆಹರಿಸ್ಬೇಕು.
ಬಸಣ್ಣ, ನಿನ್ನೆ ನೀವು ನೋಡಿದ್ರಲ್ಲ, ನಿನ್ನೆ ನೀವು ಕೂಡ ಲೈವ್ ನಲ್ಲಿದ್ರೆ ನೀವೇನಾದ್ರೂ ಹೇಳ್ಬೇಕು ಅನ್ಕೊಂಡಿದ್ರೆ ದಯವಿಟ್ಟು ಹೇಳ್ಬೋದು.
ಹಣ ಖಂಡಿತ ಏನ್ ಹೇಳ್ಬೇಕು ಅಂದ್ರೆ ನಮ್ಮ ಈಗ ಹಿಂದಿನ ಕಾಲದಲ್ಲಿ ಒಂದು ರೀತಿ ನೀತಿ ಎಲ್ಲ ಗೊತ್ತಿತ್ತು. ಬಟ್ ಇವಾಗ ರೀತಿ ನೀತಿ ಯಾವುದೂ ಗೊತ್ತಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಇವಾಗ ಈಗ ಹೇಳದ್ನಲ್ಲ, ಕಕ್ಕಾಸ್ಗೆ ಸ್ವಲ್ಪ ಉಪಕಾರ ಹಾಕೊಟ್ಬಿಟ್ರೆ ಹೊಸ ಬ್ರಾಂಡ್ ಒಂದು ಕ್ರಿಯೇಟ್ ಮಾಡ್ಬೋದು ಹೊಸ. ಯಾಕೆಂದ್ರೆ ಅಷ್ಟೊಂದು ಅಜ್ಞಾನಿಗಳು. ಯಾಕೆಂದ್ರೆ ಅಲ್ಲಿ ಏನ್ ನೋಡ್ತಾವ್ರೆ ಅಂದ್ರೆ ಒಂದೇ ಅದು ಹೇಳ್ತಾರೆ, ಅಲ್ಲಿ ಏನ್ ಹೇಳ್ತಾರೆ, ಇದು ಆ ಕಾಯಿಲೆಗೊಳ್ಳೋದು, ಈ ಕಾಯಿಲೆ ಒಳ್ಳೇದು, ಪಿತ್ತಕ್ಕೆ ಒಳ್ಳೇದು, ಅಸ್ತಮಕ್ಕೆ ಒಳ್ಳೇದು, ಸಂಧಿವಾತಕ್ಕೆ ಒಳ್ಳೇದು. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನ BP sugar ಎಲ್ಲಾ ಕಾಯಿಲೆ ಇರ್ತವೆ. ಅವ್ನಿಗೊಂದು ಆಸೆ ಏನೋ ಒಂದು ಕಮ್ಮಿ ಆಗುತ್ತೆ ಏನೋ ಅಂತ, ಅಡ್ಡೇಟ್ ಮೇಲೆ ಗುಡ್ಡೇಟು ಅಂತ. ಯಾವ್ದೋ ಒಂದ್ ಕಾರಣದಿಂದ ಯಾರೋ ಒಬ್ಬಂಗೆ ಏನ್ಕೋ ಕಮ್ಮಿ ಆಗ್ಬೋದು. ಅವನೇನ್ ಮಾಡ್ತಾನೆ, ಇದನ್ನ ಔಷಧಿ ಅಂತ ಪಬ್ಲಿಸಿಟಿ ಮಾಡ್ತಾನೆ. ಅವಾಗ ಏನಾಗುತ್ತೆ, ಇದು ಇಂಥ ವ್ಯತ್ಯಾಸಗಳಾಗ್ತವೆ. ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂದ್ರೆ, ನಮ್ ಚಂದ್ರಣ್ಣ ಹೇಳ್ದಂಗೆ ಖಂಡಿತವಾಗಿ ನಮ್ಮ ರೈತರು ಇದನ್ನ ಒಂದು ಗೊಬ್ಬರ ಅದು, ಯಾಕಂದ್ರೆ ಹೊಲಕ್ಕೆ ಗೊಬ್ಬರ ಅಂತ ಯೂಸ್ ಮಾಡ್ತಾರೆ. ಆ ಗೊಬ್ಬರ ತಗೊಬಿಟ್ಟು ಹಿಂದಿ ವಾಲಗಳು ಅದನ್ನ ಸೇಲ್ ಮಾಡ್ಕೊತಾರೆ. ಒಂದು ಪೀಸ್ಗೆ 20 ರೂಪಾಯಿ. ನಾನು ಹೇಳ್ದೆ, ಒಂದು ಪೀಸ್ 20 ರೂಪಾಯಿ ಅಂದ್ರೆ ಇದು ಪೂರ್ತಿ ಹೆಚ್ಚು ಕಮ್ಮಿ ಒಂದು 7 ಅಡಿ ಬರುತ್ತೆ ಕೆಳಗಡೆ. ಈ ಬುಡದ ಕೆಳಗಡೆ ಒಂದು 7 ಅಡಿ ಬರುತ್ತೆ. 7 ಅಡಿನ ಕಟ್ ಮಾಡಿದ್ರೆ, ಒಂದೊಂದು ಪೀಸ್ ಮಾಡಿದ್ರೆ ಹೆಚ್ಚು ಕಮ್ಮಿ ಒಂದೊಂದು ಇದ್ರಲ್ಲಿ 20,000 30,000 ಸಂಪಾದನೆ ಆಗುತ್ತೆ. ಅವ್ರು ಬರೋ ಖರ್ಚು ಏನಪ್ಪಾ ಅಂದ್ರೆ ಅವ್ರ ಊಟದ ಖರ್ಚು ಮಾತ್ರ, ಮತ್ತೆ ಇಲ್ಲಿ ಕಿಡುವಂತ ಖರ್ಚು. ಅದ್ ಬಿಟ್ರೆ ಇನ್ನೇನು ಖರ್ಚು ಬರಲ್ಲ. ಕೆಲವೊಂದು ಬಂಡವಾಳ ಸಾಯಿ ಹಿಂದಿ ವಾಲಗಳು ಹೊರಗಡೆಯಿಂದ ಕರ್ಕೊಂಡ್ ಬಂದು ಪಾಪ ಅವ್ರಿಗೂ ಏನು ಗೊತ್ತಿರಲ್ಲ. ನಿನ್ನೆ ಕೇಳ್ದೆ ಲೈವಲ್ಲಿ ನಮ್ಮ ಚಂದ್ರಣ್ಣ ಕೇಳಿದ್ರು, ಇದೇನಪ್ಪ ಅದೇನು ಅಂತ ಅವ್ನಿಗೆ ಗೊತ್ತಿಲ್ಲ. ಅದೇನು ಅಂತ ಅವ್ನಿಗೆ ಗೊತ್ತಿಲ್ಲ. ಎಲ್ಲಿ ಸಿಗುತ್ತೆ ಅಂದ್ರೆ ಒಬ್ಬ ಕೇರಳ ಅಂತಾನೆ, ಒಬ್ಬ ರಾಜಸ್ಥಾನ ಅಂತಾನೆ, ಇನ್ನೊಬ್ಬ ಇಲ್ಲಣ್ಣ ಛತ್ತೀಸ್ಗಢ ಅಂತಾನೆ.
ಮಂಗಳೂರು.
ಅವ್ರಿಗೆ ಪಾಪ ಮಾರೋರ್ಗೆ ಅದು ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೇನು ಇಂತಿಷ್ಟು ಪ್ರಮಾಣದ ಅವ್ರನ್ನ ಒಂದು ಲೆಕ್ಕಾಚಾರ ಕೂಲಿ ಅವ್ರಿಗೆ ಒಂದು ವರ್ಷಕ್ಕೋ ತಿಂಗಳಿಗೋ ಒಂದ್ ಮನೆ ಊಟ ಕೊಡ್ತಾರೆ. ಒಂದು ದಂಧೆ ಇದು. ಒಂದು ಒಬ್ಬ ವ್ಯಕ್ತಿ ಇಡೀ ಒಂದು ಇದನ್ನ ಕಂಟ್ರೋಲ್ ಮಾಡ್ತಾನೆ. ಇದೆಲ್ಲ ಭೇದ ಒಂದು ಬೇಯಿಸಿದ್ರೆ ಆ ಒಂದು ಏನು ಮಾಫಿಯಾ ಹಿಂದೆ ದೊಡ್ಡ ಕುಳ ಒಬ್ಬ ಇದ್ದಾನೆ. ಆ ದೊಡ್ಡ ಕುಳ ಖಂಡಿತವಾಗಿರ್ತಾನೆ. ಅವನು ಒಂದು ದೊಡ್ಡ ಪ್ರಮಾಣದ ತಿಂದು ತುಪ್ಪನ ಇವು ಬಾಯಿ ಸಾರುವಂತ ಕೆಲಸ ಮಾಡ್ತಾನೆ. ಹಾಗಾಗಿ ದಯವಿಟ್ಟು ನಮ್ಮ ಎಲ್ಲರೂ ಕೂಡ ಒಂದು ಬುದ್ಧಿವಂತರಾಗಿ ಏನ್ ನಮ್ಮ ಬ್ಲಾಕ್ ಮನಿ ಜನರವರು ಒಂದು ಕಾನ್ಸೆಪ್ಟ್ ಶುರು ಮಾಡಿದ್ರು, ಆ ಕಾನ್ಸೆಪ್ಟ್ ಅನ್ನ ಯಾಕೆಂದ್ರೆ ಅಲ್ಲಿ ಹೇಳ್ದೋ ಅದಕ್ಕೆ ಒಂದು ಕ್ಲಾರಿಟಿ ಕೊಟ್ಟಿಲ್ಲ ಅಂತ ತಿಳ್ಕೊಬೇಡಿ. ಆ ಕ್ಲಾರಿಟಿ ಕೊಡ್ಬೇಕಂತ ಅವ್ರು ಬಂದು ಇಲ್ಲಿ ಕೊಡ್ತಾ ಇದೀವಿ. ಹೆಚ್ಚು ಕಮ್ಮಿ ನಾವು ಚಿಕ್ಕಬಳ್ಳಾಪುರ ಹತ್ರ ಬಂದ್ಬಿಟ್ಟು ನಾವು ಮಾಹಿತಿ ಕೊಡ್ತಾ ಇದೀವಿ. ನಮಸ್ಕಾರ.
ನಮಸ್ತೆ, ಬೆಂಗಳೂರು ಸಾರಥಿ ಸೇನೆಯಿಂದ ನಿಮ್ಮ BTM Keshava ಮಾತಾಡ್ತಾ ಇರೋದು. ಏನಕ್ಕೆ ನಿನ್ನೆ ವಿಚಾರನ ಇಲ್ಲಿವರೆಗೂ ತಂದು ತಲುಪಿಸ್ತಾ ಇದೀವಿ ಅಂದ್ರೆ, ಸಾರ್ವಜನಿಕರಲ್ಲಿ ಒಂದು ಮನವಿ. ಏನು ಜನರೇಷನ್ ಬದಲಾಗ್ತಿದ್ದಂಗೆ ನಾವು ಜಂಕ್ ಫ್ರೂಟ್ಗಳಿಗೆ ಮತ್ತೆ ಕೆಲವೊಂದು ಅಡ್ವರ್ಟೈಸ್ಮೆಂಟ್ಗಳಿಗೆ ನಾವು ಮಾರು ಹೋಗ್ಬಿಟ್ಟು ಅವ್ರು ಹೇಳಿದ್ದೇ ಸತ್ಯ ಅಂತ ಹೇಳಿ ಕೆಲವು ವಿಷಯಕಾರಿ ಪದಾರ್ಥಗಳನ್ನ ನಾವು ಸೇವಿಸ್ತಾ ಇದೀವಿ. ಅದರ ಅಡ್ಡ ಪರಿಣಾಮಗಳು ಏನು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಆರೋಗ್ಯ ಸಮಸ್ಯೆ, ಆರೋಗ್ಯದ ಮೇಲೆ ದಿನ ದಿನ ಸಮಸ್ಯೆಗಳನ್ನ ಉಂಟು ಮಾಡ್ತಾರೆ. ದಯವಿಟ್ಟು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಏನು ಸಿಗುತ್ತೆ, ಏನು ಒಂದು ಇದು ಹಸಿರು ಸೊಪ್ಪುಗಳಾಗ್ಬೋದು, ಕಾಳುಗಳಾಗ್ಬೋದು, ನೆನೆಸಿದ ಕಾಳುಗಳನ್ನು ಅದನ್ನ ಮುಂದುವರಿಸಿ. ಹಿಂದಿನ ಕಾಲದಲ್ಲಿ 100 ವರ್ಷ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದೆ ಬದುಕ್ತಿದ್ರು. ಕಾರಣ ಅತ್ಯುತ್ತಮವಾದ ಆಹಾರದ ಪದ್ಧತಿಯಿಂದ. ಇವತ್ತು ಅಡ್ವರ್ಟೈಸ್ಮೆಂಟ್ಗಳಿಗೆ ಮಾರೋಗಿ, ಜಂಕ್ ಫುಡ್ಗಳು ಮಾರೋಗಿ, ರಸ್ತೆಯಲ್ಲಿ ಸಿಗುವಂತ ಎಲ್ಲ ಆಹಾರಗಳನ್ನ ನಾವು ತಿಂದು ತೇಗ್ತಾ ಇದೀವಿ. ಹಲವಾರು ಪದಾರ್ಥಗಳು ಗೋಡನ್ಗಳಲ್ಲಿ ಶೇರ್ ಆಗಿ ಸಾಕಣೆ ಆಗಿ ಆ ಇಲಿ ಹೆಗಣ ತಿಂದು ಉಳಿದಂತ ಪದಾರ್ಥಗಳನ್ನ, ಕೆಮಿಕಲ್ ಪದಾರ್ಥಗಳನ್ನ, ವಿಷಕಾರಿ ಪದಾರ್ಥಗಳನ್ನ ಸೇವಿಸಿ ಇವತ್ತು ಮನುಷ್ಯನಿಗೆ 40 ವರ್ಷ ಆಗದ ಕೂಡಲೇ ಕಾಲು ನೋವು, ಕೈ ನೋವು, ಮಂಡಿ ನೋವು ಶುರು ಆಗ್ತಾ ಇದೆ. ಹಾಗಾಗಿ ಇಂಥ ಹಿಂದಿವಾಲಗಳು ಮಾಡ್ತಿರುವಂತ ಕೆಲಸಕ್ಕೆ ಅವ್ರು ವಿಧಿ ಇಲ್ಲದೆ ಯಾವ್ದನ್ನ ಆಯ್ಕೆ ಮಾಡ್ಬೇಕು ಅಂತ ವಿಧಿ ಇಲ್ಲದೆ ಏನೋ ಒಂದು ಮಾಡಿದ್ರು ನಡೆಯುತ್ತೆ. ನೋಡಿ, ರಸ್ತೆ ಬದಿಯಲ್ಲಿ ಜೇನ್ ತಗೊಂಡ್ಬರ್ತಿದೀವಿ, ಇದು ನೈಸರ್ಗಿಕ ಜೇನು ಅಂತಾರೆ. ಅಲ್ಲಿ ಬೆಲ್ಲದ ನೀರನ್ನ ಪಾಕ ಮಾಡ್ಕೊಂಬಂದು ತಗೊಂಡ್ಬರ್ತಾರೆ. ಕೆಲವೊಂದು ಬೇರ್ಗಳನ್ನ ತಗೊಂಡ್ಬರ್ತಾರೆ. ಮಂಡಿ ನೋವು, ಕಾಲ್ ನೋವು, ಆ ನರ ಮಾಡುತ್ತೆ ಈ ನರ ಮಾಡುತ್ತೆ ಅಂತ ನಮಗೆ ಗೊತ್ತಿಲ್ಲ. ಅವರು ನಿಜ ಅಂತೇಳಿ ನಂಬಿ ನಾವು ತಗೊಳ್ತೀವಿ. ಅದು ನಮ್ಗೆ ದಿನ ಕಳೆದಂತೆ ನಮ್ಮ ಮೇಲೆ ಅಡ್ಡ ಪರಿಣಾಮ ಬೀಳುತ್ತೆ. ಹಾಗಾಗಿ ನಮ್ಮ ಹಿರಿಯರಲ್ಲಿ ಕೇಳೋಣ, ಯಾವುದು ನೈಸರ್ಗಿಕ ಸಂಪನ್ಮೂಲಗಳಿಂದ ಸಿಗುವಂತ ವಸ್ತುಗಳು ಯಾವುದು, ಆಹಾರ ಪದ್ಧತಿಯನ್ನ ನಾವು ಮುಂದುವರಿಸಿಕೊಂಡು ಒಳ್ಳೆ ಉತ್ತಮವಾದ ಮನೆಯಲ್ಲೇ ತಯಾರು ಮಾಡಿದಂತ ಆಹಾರಗಳನ್ನ ಸೇವಿಸ್ತಾ ನಮ್ಮ ಆರೋಗ್ಯನ ಕಾಪಾಡಿಕೊಳ್ಳೋಣ ಅಂತೇಳಿ ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತೇಳಿ ಇಲ್ಲಿವರೆಗೂ ತಲುಪಿಸಿದೀವಿ. ಧನ್ಯವಾದಗಳು.
ಸ್ನೇಹಿತರೆ ನೋಡಿದ್ರಲ್ಲ, ಕತ್ತಾಳೆ ಗಿಡ, ಭೂತಾಳೆ ಚಕ್ರ, ಭೂಚಕ್ರ ಗಡ್ಡೆ ಅಂತ ಹೇಳ್ಕೊಂಡು
ಇನ್ನೊಂದು ಮಾಹಿತಿ ಕೊಟ್ಬಿಡೋಣ. ಇದೊಂದು ಲ್ಯಾಬ್ ಟೆಸ್ಟು ಕೂಡ ಕಳ್ಸ್ಕೊಡ್ಬೇಕಾಗ್ತದೆ.
ಹಾಗೆ ಇದು ತುಂಬಾ ಜನ ಏನೋ ಕಮೆಂಟ್ಗಳು ಹಾಕಿದ್ರಲ್ಲ, ಹಾಗೆ ನಿಮ್ಮೆಲ್ಲರಿಗೂ ಒಂದು ಮನವಿ ಮಾಡ್ತೀನಿ, ಮತ್ತೆ ನಿಮ್ಮೆಲ್ಲರಿಗೂ ಒಂದು ವಿಚಾರನ ತಿಳಿಸ್ಕೊಡ್ತೀನಿ ನೋಡಿ.
ಚಿಕ್ಕಬಳ್ಳಾಪುರ ಹೇಳಿ.
ಒಂದ್ ವೇಳೆ ಇದು ಒಳ್ಳೇದಾಗಿದ್ರೆ ಇದೇ ಗಡ್ಡೆನ ತಗೊಂಡೋಗಿ ಲ್ಯಾಬ್ ಕೂಡ ಕೊಡ್ತೀವಿ. ಆ ಲ್ಯಾಬ್ನಲ್ಲಿ ಅದೇನಾದ್ರೂ ಒಳ್ಳೇದು ಅಂತ ಬಂದಾಗ ನಾವು ಆ ವಿಚಾರಗಳನ್ನ ಕೂಡ ನಿಮ್ ಮುಂದೆ ತರ್ತೀವಿ. ಯಾಕಂದ್ರೆ ಒಂದು ಲೈವ್ ಮಾಡಿದೀವಿ ಅನ್ನೋದಕ್ಕೆ ಇವತ್ತದು ಸಾವಿರಾರು ಜನ ನೋಡಿದ್ದಾರೆ. ಸೊ ಅದರಿಂದ ನಾವು ಲಕ್ಷಾಂತರ ಜನ ನೋಡಿದ್ದಾರೆ.
ಲಕ್ಷಾಂತರ ಲಕ್ಷಾಂತರ ಜನ.
ಸೊ ನಾಳೆ ಅವ್ರಿಗೆ ತಪ್ಪಾಗಿ ಗುರಿ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನ ಹೇಳ್ತಾ ಇದೀನಿ.